ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಲೋಟಸ್ ಅಂದರೆ ಸ್ವಲ್ಪ ಚಿಕ್ಕದಾಗಿ ಲೋಟಸ್ ಬಾರ್ಡ್ರ್ ಡಿಸೈನ್ನ ನಾನು ಇವತ್ತು ಮಾಡ್ತಾಯಿದ್ದೀನಿ. ಇದು ಕೂಡ ಒಂಥರ ಚೆನ್ನಾಗಿದೆ. ಅಂದರೆ ಇದು ಎರಡು ಕಲರಲ್ಲಿ ಮಾತ್ರ ಈ ಡಿಸೈನ್ನ ನಾನು ಮಾಡ್ತಾಯಿರೋದು. ಏನು ಒಂದು ರೆಡ್ ಕಲರ್ ಯೂಸ್ ಮಾಡ್ತಾಯಿದ್ದೀನಿ ಮತ್ತು ಇನ್ನೊಂದು ಗೋಲ್ಡ್ ಕಲರ್ ಜರಿ ಥ್ರೆಡ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ರೆಡ್ ಕಲರ್ ಸಿಲ್ಕ್ ಥ್ರೆಡು ಮತ್ತು ಗೋಲ್ಡ್ ಕಲರ್ ಜರಿ ಥ್ರೆಡ್ನ ಯೂಸ್ ಮಾಡಿ ಈ ಡಿಸೈನ್ನ ಮಾಡ್ತಾಯಿರೋದು. ಫಸ್ಟು ನಾನು ಡ್ರಾ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇವಾಗ ನಾನು ಬೇಸಿಕ್ಕಲ್ಲಿರೋದ್ರಿಂದ ಇನ್ನೂ ಎಕ್ಸ್ಪೀರಿಯೆನ್ಸ್ ಆಗದೆ ಇರೋದ್ರಿಂದ ಫಸ್ಟು ಡ್ರಾ ಮಾಡಿಕೊಂಡೇ ನಾನು ಮಾಡಬೇಕು, ಇಲ್ಲಾಂದರೆ ಫಿನಿಶಿಂಗ್ ಅಷ್ಟು ನೀಟಾಗಿ ಬರಲ್ಲ. ಅಂದರೆ ಎಕ್ಸ್ಪೀರಿಯೆನ್ಸ್ ಆಗಿರೋರು ಏನಪ್ಪ ನೀಟಾಗಿ ಮಾಡ್ತಾರೆ, ಆದರೆ ನಾನು ಇನ್ನೂ ಎಕ್ಸ್ಪೀರಿಯೆನ್ಸ್ ಇವಾಗ ಎರಡು ವರ್ಷ ಆಗಿದೆ ಅಷ್ಟೇ, ಇನ್ನೂ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿ ಇನ್ನೂ ಆಗಬೇಕು. ಡೈಲಿ ಪ್ರಾಕ್ಟೀಸ್ ಇವಾಗೇ ಮಾಡ್ತಾಯಿರೋದು ನಾನು, ಫಸ್ಟ್ ಆವಾಗಿಂದ ಏನು ಪ್ರಾಕ್ಟೀಸ್ ಮಾಡ್ತಿರಲಿಲ್ಲ. ಅಂದರೆ ಇವಾಗ ರೆಡ್ ಕಲರ್ದು ಸಿಲ್ಕ್ ಥ್ರೆಡಲ್ಲಿ ನಾನು ಆ ಲೋಟಸ್ನ ಫಿಲ್ ಮಾಡ್ತಾಯಿದ್ದೀನಿ. ಅದು ಯಾವ ಥರ ನಾನು ಡ್ರಾ ಮಾಡ್ಕೊಂಡಿದ್ದೀನೋ ಅದೇ ಥರನೇ ನಾನು ಫಿಲ್ ಮಾಡ್ತಾಯಿದ್ದೀನಿ. ನೀವು ಕೂಡ ಅದೇ ಥರನೇ ಫಿಲ್ ಮಾಡಿ. ನಾನಿವಾಗ ಎಂಬ್ರಾಯ್ಡ್ರಿ ಮಾಡ್ತಾಯಿರೋದು ರ್ಯಾಲ್ಸನ್ ಮಿಷಿನಲ್ಲಿ. ಇವಾಗ ನನ್ನ ವಿಡಿಯೋನ ನೋಡ್ತಾ ಇರೋರಿಗೆ ಒಂದು ಸಜೆಸ್ಟ್ ಮಾಡೋದು ಏನಂದರೆ, ಏನಾದರೂ ಡೌಟ್ ಇದ್ದರೆ ಪ್ಲೀಸ್ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ. ಯಾವ ಮಿಷಿನ್ ತೊಗೋಬೇಕು, ಮಿಷಿನ್ ರೇಟ್ ಏನು, ಮತ್ತು ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಬೆಟರಾ, ಮ್ಯಾನ್ಯುಯಲ್ ಎಂಬ್ರಾಯ್ಡ್ರಿ ಬೆಟರಾ, ಏನು ಏನು ಅಂತ ತಿಳ್ಕೊಳ್ಳೋಕ್ಕೋಸ್ಕರ ನೀವು ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ. ನೀವು ಕಮೆಂಟ್ಸ್ ಹಾಕಿದ್ರೆ ಏನು ಅಂತ ನಾನು ರಿಪ್ಲೈ ಮಾಡ್ತೀನಿ. ಯಾಕಂದರೆ ಇವಾಗೆಲ್ಲ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಅಯ್ಯೋ ಯಾರಪ್ಪ ಮಾಡ್ತಾರೆ ಮ್ಯಾನ್ಯುಯಲಲ್ಲಿ ಅಂತ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ತೊಗೊಬಿಡ್ತೀರಾ. ಆದರೆ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ತೊಗೊಂಡ್ರೆ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ. ಯಾಕಂದರೆ ಅದು starting one year one and half one year ಚೆನ್ನಾಗೇ ಓಡ್ತಾ ಇರುತ್ತೆ. ನೀವು ಮಿನಿ ಏನಪ್ಪ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ತೊಗೊಂಡ್ರು ಅಷ್ಟೇ, ಫುಲ್ ಆಟೋಮೆಟಿಕ್ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ತೊಗೊಂಡ್ರು ಅಷ್ಟೇ, ಒಳಗಡೆ ಪಾರ್ಟ್ಸು ತುಂಬ ಮೈನ್ಯೂಟಾಗಿರುತ್ತೆ. ಅದರಲ್ಲಿ ಒಂದು ಪಾರ್ಟ್ಸ್ ಹೋದರೂ ಕೂಡ ಫಿನಿಶಿಂಗು ಬ್ಲೌಸ್ದು ಅಷ್ಟು ನೀಟಾಗಿ ಬರಲ್ಲ. ಮತ್ತು ಅದು ಇನ್ಕಂಪ್ಲೀಟ್ ಆಗಿರೋ ಡಿಸೈನ್ಸ್ನ ನಾವು ಕಂಪ್ಲೀಟ್ ಕೂಡ ಮಾಡೋಕ್ಕಾಗಲ್ಲ. ಅದಕ್ಕೆ ಸಾಫ್ಟ್ವೇರೇ ಅವರೇ ಬಂದು ರೆಡಿ ಮಾಡಬೇಕಾಗತ್ತೆ. ಎಲ್ಲ ನಾನು ತಿಳ್ಕೊಂಡೇನೆ ಯಾವ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿನ ಬೇಡಪ್ಪ, ನನಗೆ ಮ್ಯಾನ್ಯುಯಲ್ ಎಂಬ್ರಾಯ್ಡ್ರಿನೇ ಸಾಕು ಅಂದ್ಬಿಟ್ಟು ನಾನು ಇದನ್ನು ಈ ಮಿಷಿನ್ನ ತೊಗೊಂಡೆ. ಅದು ನಾನು ಕಲಿ ಕಲ್ತಿಲ್ಲ ಅಂದರೂ ಈ ಮಿಷಿನ್ ತೊಗೊಂಡೆ, ಕಲಿತೇ ಕಲಿತೀನಿ ಅನ್ನೋ ಕಾನ್ಫಿಡೆನ್ಸ್ ಮೇಲೆ ತೊಗೊಂಡಿದ್ದೀನಿ. ಆ ಮಿಷಿನೆಲ್ಲ ತೊಗೊಂಡ್ರೆ ಏನು ಗೊತ್ತಾ, ಟೈಮ್ ಸೇವ್ ಆಗುತ್ತೆ ಅನ್ನೋದಕ್ಕಿಂತ ಅಂದರೆ ಅದೇ ಡಿಸೈನ್ ಮಾಡ್ತಾ ಇರುತ್ತೆ, ವರ್ಕ್ ಆಗ್ತಾ ಇರುತ್ತೆ, ನಾವು ಎಂಪ್ಲಾಯರ್ಸ್ನ ಡಿಕ್ರೀಸ್ ಮಾಡುತ್ತೆ ಅಷ್ಟೇ. ಟೈಮ್ ಸೇವರ್ ಅಂತಲೂ ಏನಿಲ್ಲ. ಯಾಕಂದರೆ ನಾವು ಮ್ಯಾನ್ಯುಯಲ್ ಎಂಬ್ರಾಯ್ಡ್ರಿಲಿ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ರೆ ತುಂಬ ಫಾಸ್ಟಾಗಿ ನಾವು ಎಂಬ್ರಾಯ್ಡ್ರಿ ಮಾಡ್ಬೋದು. ಆದರೆ ಏನಪ್ಪ ಇವಾಗ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿಲಿ ನಾವು ಮಾಡೋಕ್ಕೋದ್ರೆ ಅದೆಷ್ಟು ಟೈಮಿಂಗ್ಸನ್ನ ಒಂದು ಬ್ಲೌಸ್ಗೆ ತಗೋತಾರೆ ಅಂತ ಅಲ್ಲಿ ಫಿಕ್ಸ್ ಆಗಿರುತ್ತೋ ಅಷ್ಟು ಟೈಮಿಂಗ್ಸ್ನೇ ಅದು ತಗೊಳುತ್ತೆ. ಅರ್ಜೆಂಟಾಗಿ ಬೇಕು ಅಂದರೂ ಕೂಡ ಆಗೋದಿಲ್ಲ. ಯಾಕಂದರೆ ನನಗೆ ನಾನು ಕೇಳ್ಕೊಂಡಿದ್ದೀನಿ ಎಕ್ಸ್ಪೀರಿಯೆನ್ಸ್ ಆಗಿರೋರಿಗೆ, ಅದು ಎಕ್ಸ್ಪೀರಿಯೆನ್ಸ್ ಆಗಿರೋರಿಗೆ ಕೇಳಿದ ಮೇಲೂ ಕೂಡ ನಾವು ಅದೇ ಮಿಷಿನ ತೊಗೊಂಡ್ರೆ ನಮಗೆ ಬೆಟರ್ ಆಗಲ್ಲ. ಯಾಕಂದರೆ ಒಂದು ವರ್ಷ ವೇಸ್ಟ್ ಆಗ್ಬೋದು, ಎರಡು ವರ್ಷ ವೇಸ್ಟ್ ಆಗ್ಬೋದು. ನಾವು ಅಮೌಂಟನ್ನ ಸೇವ್ ಮಾಡಬೇಕು. ಯಾಕಂದರೆ ಅಮೌಂಟನ್ನ ನಾವು ದರ್ಬಾರ್ ಮಾಡೋದಂದರೆ ಅಂದರೆ ನಾವು ರಿಚ್ ಫ್ಯಾಮಿಲಿಯಲ್ಲಿ ಹುಟ್ಟಿರೋರಲ್ಲ, ಬಡವರಾಗಿರೋದ್ರಿಂದ ನಾವೇನಾದರೂ ಒಂದು ಅಚೀವ್ ಮಾಡಬೇಕು ಅಂದ್ಕೊಂಡಿರೋದ್ರಿಂದ ನಮಗೆ ಭಗವಂತ ಎಷ್ಟು ಹಾಸಿಗೆ ಕಾಲು ಚಾಚು ಅಷ್ಟು ಕಾಲು ಕೊಟ್ಟಿರ್ತಾನೋ ಅಷ್ಟೇ ಚಾಚಬೇಕಾಗುತ್ತೆ. ಅದಕ್ಕೆ ನಾನು ಮಾಡಿದೆ, ಯಪ್ಪ ಅದರ ಸಹವಾಸ ಬೇಡ ನಮಗೆ, ಆ ಮಿಷಿನ್ ಸಹವಾಸ ಅಂತ ಹೇಳಿ ಆ ಮಿಷಿನ್ನೇ ನನ್ನ ಹತ್ರಕ್ಕೂ ಹೋಗಿಲ್ಲ. ಅದನ್ನು ಕೇಳಿಬಿಟ್ಟು ಕೊಟೇಶನ್ ಎಲ್ಲ ಕೇಳಿಬಿಟ್ಟು ಸುಮ್ಮನಾಗ್ಬಿಟ್ಟೆ. ಯಾಕಂತಂದರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಅದು ಒಂದು ಸರಿ ರಿಪೇರಿ ಬಂದರೆ ರಿಪೇರಿ ಮಾಡೋಕ್ಕಾಗಲ್ಲ ಅಂತ ಗೊತ್ತಾದ ಮೇಲೂ ಕೂಡ ತಗೊಂಡ್ರೆ ಅದು ನಮ್ಮಂಥ ದಡ್ರು ಯಾರಿಲ್ಲ. ಎರಡು ವರ್ಷ ಲೇಟ್ ಆದರೆ ಆಗಲಿ ಬಿಡಿ, ಅದರಲ್ಲೇನಂತೆ. ಅದಕ್ಕೆ ನಾನು ಮ್ಯಾನ್ಯಲ್ ಎಂಬ್ರಾಯ್ಡ್ರಿ ತೊಗೊಂಡು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಡಿಸೈನ್ಸ್ನ ಕಲಿತಾ ಇದ್ದೀನಿ. ಇಷ್ಟಪಡೋರು ಇಷ್ಟಪಡಿ, ಇಷ್ಟಪಡದೇ ಇರೋರು ನೋಡ್ತಾಯಿರಿ ನಮ್ಮ ವೀಡಿಯೋನ, ಲೈಕ್ ಮಾಡಿ ಪ್ಲೀಸ್, ಸಬ್ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ತುಂಬ ವ್ಯೂಸ್ ಬರ್ತಾಯಿದೆ, ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ಬೇಜಾರಾಗ್ತಾಯಿದೆ ನನಗೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಅದೊಂದೇ ನಂಗೆ ಕೇಳ್ತಾ ಇರೋದು. ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಅದೇ ಬೇಜಾರು. ನೋಡಿ ತುಂಬ ಕಷ್ಟ ಆಗ್ತಾಯಿದೆ ನನ್ನ ಡಿಸೈನ್ಸ್ನ ಕಲಿಯೋಕ್ಕೆ. ಆಗಲಿ ಬಿಡಿ, ಕಷ್ಟ ಆದರೆ ಆಗುತ್ತೆ, ಆದರೆ ಅತಿ ಆಸೆ ಪಟ್ಟು ವ್ಯರ್ಥ ಮಾಡ್ಕೊಳ್ಳೋದು ಬೇಡ. ಟೈಮ್ ವ್ಯರ್ಥ ಆದರೆ ಆಗಲಿ, ನಿಧಾನ ಕಲಿಯೋಣ. Thank you. Please subscribe my channel and like and comments. Thank you.